ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ಇದು ಕೆಎಲ್ಇ ಅಷ್ಟಮ ಋಷಿ ಡಾಕ್ಟರ್ ಪ್ರಭಾಕರ್ ಕೋರೆ ಕುರಿತು ಯಾರು ಏನು ಹೇಳಿದರು ಎನ್ನುವ ಸರಣಿಯ ಮೂರನೇ ಕಂತು. ಅಭಿವೃದ್ಧಿಯ ಜತೆಗೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕವಾಗಿ ಡಾಕ್ಟರ್ ಪ್ರಭಾಕರ್ ಕೋರೆ ಅವರ ಕೊಡುಗೆ ದೊಡ್ಡದಿದೆ. ಅದನ್ನು ಗುರುತಿಸಿ ಅನುಭೂತಿ ಪಡೆಯಬೇಕಿದೆಯಷ್ಟೇ. ಕೆಎಲ್ಇ ಕಾರ್ಯಾಧ್ಯಕ್ಷ ಹುದ್ದೆಯನ್ನು ಕಳೆದ ನಲವತ್ತು ವರ್ಷಗಳಿಂದ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಅವಿಶ್ರಾಂತ ಮತ್ತು ಯಶಸ್ವಿಯಾಗಿ ನಿಭಾಯಿಸುತ್ತಾ ಬಂದಿರುವುದರ ಖುಷಿಗೆ ಅವರ ಅಭಿಮಾನಿಗಳು ಬೆಳಗಾವಿ ನೆಹರೂ ನಗರದ ಕನ್ನಡ ಭವನದಲ್ಲಿ ಜೂನ್ ಎಂಟು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಆಯೋಜಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಗಣ್ಯರು ಮತ್ತು ಚಿಂತಕರು ಇಂತಹ ಅನುಭೂತಿಯ ಮಾತುಗಳನ್ನು ಆಡಿದ್ದಾರೆ. ಡಾಕ್ಟರ್ ಪ್ರಭಾಕರ್ ಕೋರೆ ಅವರ ಜೀವನ ಮತ್ತು ಸಾಮಾಜಿಕ ಕೊಡುಗೆಗಳ ಮೇಲೆ ಬೆಳಕು ಚೆಲ್ಲಿದ್ದಾರೆ. ಬನ್ನಿ, ಅವರ ಮಾತುಗಳನ್ನು ಕೇಳೋಣ. ಮೊದಲನೆಯದಾಗಿ ಖ್ಯಾತ ಸಾಹಿತಿ ಮತ್ತು ಚಿಂತಕ ಡಾಕ್ಟರ್ ವಿ ಎಸ್ ಮಾಳಿ ಅವರ ಮಾತು. ಈಗ hand over to doctor V S Mali.
ಈ ಸಮಾರಂಭ ಕಳ್ಳು ಕುಬುಸಿದ್ದಂಗ ಅಂತ. ಕಳ್ಳು ಕುಬುಸ್ ಅಂತಂದ್ರೆ ಕರುಳು ಬಳ್ಳಿಯವರಷ್ಟೇ ಸೇರಿಕೊಂಡು ಸುಖಿಸುವ ಆಪ್ತತೆಯ ಸಂಭ್ರಮದ ಸಮಾರಂಭ. ದೊಡ್ಡ ಕುಬುಸ ಮುಂದದ ಅಂತ. ಆ ದೊಡ್ಡ ಕುಬುಸ ಯಾವುದು ಅಂತಂದ್ರ ಕೋರೆ ಸಾಹೇಬರು ಕೆಎಲ್ಇ ಸೇವೆಯ ಐವತ್ತು ವರ್ಷಗಳ ವಿಜಯೋತ್ಸವ, ಸೇವಾ ಸಾಧನೆಯ ಸುವರ್ಣ ಮಹೋತ್ಸವ, ಅದರ ಪೂರ್ವಭಾವಿ ಸಮಾರಂಭ ಈ ಪ್ರೀತಿಯ ಸಮಾರಾಧನೆ ಅಂತ. ನಾನು ಇದನ್ನ ಅಭಿನಂದನಾ ಕಾರ್ಯಕ್ರಮ ಅನ್ನೋದಕ್ಕಿಂತ ಪ್ರೀತಿಯ ಸಮಾರಾಧನೆ ಅಂತ. ಇದು ಸಾಧನೆಯ ಅಭಿನಂದನೆ ಅಲ್ಲ, ಇದು ಸಾಧನೆಯ ಅಭಿನಂದನೆ ಅಲ್ಲ, ಅವರ ನಲವತ್ತು ವರ್ಷಗಳ ಕೆಎಲ್ಇ ಸೇವೆಗೆ ಸಂದ ಬಳಗದ ಗೌರವ. ಕಣ್ಣೆದುರಿನ ದಂತಕಥೆಯಾದ ಕೋರೆಯವರ ದೂರದೃಷ್ಟಿ, ದಕ್ಷತೆ, ಪ್ರಾಮಾಣಿಕತೆ, ಪರಿಶ್ರಮ, ಸಂಘಟನಾ ಕೌಶಲ, ಸಮನ್ವಯ ಸ್ವಭಾವ, ಕ್ರಿಯಾಶೀಲತೆಯ ಅಮಿತೋತ್ಸಾಹ, ಈ ಸಪ್ತ ತತ್ವಗಳು ಈ ಸಪ್ತ ತತ್ವಗಳು ಸಪ್ತ ಋಷಿಗಳು ಕೋರೆಯವರಿಗೆ ಧಾರೆ ಎರೆದ ಗುಪ್ತ ಶಕ್ತಿಗಳು ಅಂತ. ಒಬ್ಬೊಬ್ಬ ವ್ಯಕ್ತಿಯಿಂದ ಒಂದೊಂದು ಶಕ್ತಿ. ನನಗೊಂದು ಸಣ್ಣ ಘಟನೆ ನೆನಪಾಗ್ತದ. ಮಹಾಭಾರತದೊಳಗ ಆ ಭೀಷ್ಮ ಜನಿಸುವಂತ ಸಂದರ್ಭದಲ್ಲಿ ಆ ಗಂಗಾದೇವಿ ಇದ್ದವಳು ಅಷ್ಟ ವಸುಗಳ ತ್ಯಾಗ ಇರ್ತದ. ಅವಾಗ ಆ ಅಷ್ಟ ವಸುಗಳು ಒಂದ್ ಸಂಕಲ್ಪ ಮಾಡ್ತಾರಂತ, ನಮ್ಮಲ್ಲಿಯೇ ಎಲ್ಲಾ ಶಕ್ತಿ ಒಬ್ಬನಲ್ಲೇ ಬರಲಿ ಅಂತ, ಅವನೇ ಭೀಷ್ಮ ಅಂತ. ಬಹುತೇಕ ಆ ಸಪ್ತ ಋಷಿಗಳ ಎಲ್ಲ ಶಕ್ತಿಗಳು ಯಾರಲ್ಲಿ ಬಂದು ಅಂತಂದ್ರ ಪ್ರಭಾಕರ್ ಕೋರೆಯವರಲ್ಲಿ ಬಂದು ಅಂತ ನನ್ಗನಿಸ್ತದ. ಈ ನಾಡಿನ ಶೈಕ್ಷಣಿಕ ಚರಿತ್ರೆಯಲ್ಲಿ ಒಂದ್ ಮಾರ್ಗ ಕೋರೆ ಮಾರ್ಗ ಅಂತದು.
ಬಹುತೇಕ ಅದು ಎಲ್ಲಿಂದ ಎಲ್ಲಿ ತನ ಅದ ಅಂತಂದ್ರ ಅಂಕ್ಲಿ ಟು ಅಮೆರಿಕ ಅಂತದು ಕೋರೆ ಮಾರ್ಗದ ವಿಸ್ತಾರ. ಕೆಎಲ್ಇ ಲಾಂಛನದ ಶಿಖರದಲ್ಲಿ ನಿಸ್ವಾರ್ಥ ಸೇವೆಯ ಒಂದ್ ಸಂಕೇತದ ಆ ಲಾಂಛನದೊಳಗ ಅದು ಯಾವುದು ಅಂತಂದ್ರ ಅದು ನಂದಿ ಅಂತ. ಮಾಡಿದ ಮಾಟದಲ್ಲಿ ತಾನಿಲ್ಲದಂತಿರಬೇಕು ಎಂಬ ಶಿವಭಾವದ ಸ್ತಂಭ ಆ ಲಾಂಛನದಲ್ಲಿರುವಂತ ಬಸವ ಬಿಂಬ. ಆ ನಿಸ್ವಾರ್ಥ ಸೇವೆಯ ಬಸವ ಭಾವದ ಪುರುಷ ರೂಪ ನಮ್ಮ ಸಾಹೇಬರು ಅಂತ. ಕೆಎಲ್ಇ ಮತ್ತು ಕೋರೆ ಅಭೇದ ತತ್ವದ ರೂಪಕ. ಕೋರೆಯವರ ಅಂತರಾತ್ಮದಲ್ಲಿ ಕೆಎಲ್ಇ ಇದೆ, ಕೆಎಲ್ಇ ಅಂತರಂಗದ ಒಳಗಡೆ ಕೋರೆಯವರಿದ್ದಾರೆ. ಕೋರೆ ಮತ್ತು ಕೆಎಲ್ಇ ಸಂಬಂಧ ಜೀವ ಶಿವ ಸಂಬಂಧ. ಅದಕ್ಕ ನಾವು ಸ್ವಾಯತ್ತ ತತ್ವ ಅಂತ ಹೇಳ್ತೀವಲ್ಲ, ಆಯಾ ಸ್ವಾಯತ್ತ ತತ್ವವೇ ಲಿಂಗಾಯತ ಅಂತ. ಬಹುತೇಕ ಆ ಮಾತಿಗೆ ಅನುರೂಪವಾಗಿರುವುದನ್ನ ನಾವು ನೋಡ್ತಾ ಇದ್ದೀವಿ. ಇದು ಇಂದು ನೋಡಿದಲ್ಲೆಲ್ಲ ಕುಟುಂಬ ಕೇಂದ್ರಿತ ಶಿಕ್ಷಣ ಸಂಸ್ಥೆಗಳು ತಲೆ ಎತ್ತಲಿಕ್ಕತ್ತಾವ. ಬಹುತೇಕ ಎಷ್ಟು ದೊಡ್ಡ ಅದಾವ ಅಂತಂದ್ರ ರಿಲಯನ್ಸ್, ಡಿಮಾರ್ಟ್, ಮಾಲ್ಗಳಂತೆ ತಲೆ ಎತ್ತಿ ಸ್ಪರ್ಧಿಸುತ್ತಾ ಇವೆ. ಅಲ್ಲಿ ಶಿಕ್ಷಣ ಅನ್ನೋದು ಒಂದು ವ್ಯಾಪಾರದ ಸರಕು. ಇದು ಜಾಗತೀಕರಣದ ಫಲವೋ ಮಾನವೀಯತೆಯ ವೈಫಲ್ಯವೋ ಗೊತ್ತಿಲ್ಲ. ಕಾಲಕ್ಕೆ ತಕ್ಕಂತೆ ಸಂಸ್ಥೆಯನ್ನ ಕೋರೆಯವರು ಆಧುನೀಕರಣಗೊಳಿಸಿದರು, ಜಾಗತೀಕರಣಗೊಳಿಸಿದರು. ಆದರೆ ಶಿಕ್ಷಣವನ್ನ ವ್ಯಾಪಾರದ ಸರಕಾಗಿಸದೆ ಸಪ್ತ ಋಷಿಗಳ ಆದರ್ಶದ ಮಹಾಪ್ರಸಾದವಾಗಿಯೇ ಉಳಿಸಿದರು. ಇದು ಕೋರೆಯವರ ಜೀವಮಾನದ ಸಾಧನೆ ಅಂತ ನನಗನಿಸ್ತದ. ಅದಕ್ಕಾಗಿಯೇ ಅವರಿಗೆ ಸಾವಿರದ ಅಭಿನಂದನೆಗಳು. ಈ ಪ್ರಸಾದ ತತ್ವವೇ ಲಿಂಗಾಯತ ಸಿದ್ಧಾಂತ ಅಂತ. ಯಾವ ಲಾಂಛನದಡಿಯಲ್ಲಿ ಸಂಸ್ಥೆ ಕೆಲಸ ಮಾಡ್ತಾ ಇದೆಯೋ, ಬೇರೆ ಬೇರೆ ಸಾಹೇಬರು ಬಹಳ ಚೆನ್ನಾಗಿ ಹೇಳಿದ್ರು, ಎಲ್ಲಾ ಪಕ್ಷದವ್ರ ಜೊತೆಗೆ ಇರ್ತಾರ ಅನ್ನೋದು. ಬೇರೆ ಬೇರೆ ರಾಜಕೀಯ ಪಕ್ಷದವರು ಸಂಸ್ಥೆಯಲ್ಲಿದ್ದರೂ ರಾಜಕಾರಣದ ಸೋಂಕು ಸಂಸ್ಥೆಗೆ ತಟ್ಟದಂತೆ ಕಾಪಾಡಿಕೊಂಡು ಬಂದದ್ದು ಅವರ ಮತ್ತೊಂದು ಸಾಧನೆ. ಕುಟುಂಬವನ್ನೇ ಸಂಸ್ಥೆ ಮಾಡುತ್ತಿರುವ ಇಂದಿನ ಕಾಲಘಟ್ಟದಲ್ಲಿ, ಕುಟುಂಬವನ್ನೇ ಸಂಸ್ಥೆ ಮಾಡುತ್ತಿರುವ ಇಂದಿನ ಕಾಲಘಟ್ಟದಲ್ಲಿ ಸಂಸ್ಥೆಯನ್ನೇ ಅವಿಭಕ್ತ ಕುಟುಂಬವಾಗಿ ಮಾಡಿದ ಶ್ರೇಯಸ್ಸು ಕೋರೆಯವರಿಗೆ ಸಲ್ಲಬೇಕು ಅಂತ. ತನ್ನೊಂದಿಗೆ ಒಂದ್ ನನ್ನೊಂದು ಸಣ್ಣ ಮಾತು, ತನ್ನೊಂದಿಗೆ ನಮ್ ರಾಜಶೇಖರ್ ಸರ್ ಡಾಕ್ಟರ್ ಹೇಳಿದ್ರು, ನಿಮ್ ಜೊತೆಗೆ ನಾವು ಬೆಳಿಬೇಕು ಅಂತ ಹೇಳಿ. ಈ ನಾನು ತನ್ನೊಂದಿಗೆ ಸಮಾಜವನ್ನ ಬೆಳೆಸುವವನು ಮಹಾಮಾನವ, ತನ್ನೊಂದಿಗೆ ಸಮಾಜವನ್ನು ಬೆಳೆಸುವವನು ಮಹಾಮಾನವ, ಸಮಾಜದೊಂದಿಗೆ ತಾನು ಬೆಳೆಯುವವನು ಭವ್ಯ ಮಾನವ ಅಂತ. ಎರಡು ವ್ಯತ್ಯಾಸ ಅಷ್ಟೇ. ಒಬ್ರು ಬಹಳ ಚಂದ ಒಂದ್ ಪುಸ್ತಕದಲ್ಲಿ ಒಂದು ಆರ್ಟಿಕಲ್ ಬರ್ದಾಗ ಅದಕ್ಕೆ ಹೆಸರೇನ್ ಕೊಟ್ಟಾಗ ಸಾಹೇಬ್ರ ಆರ್ಟಿಕಲ್ಗೆ ಅಂತಂದ್ರ ಸಾಂಸ್ಥಿಕ ವ್ಯಕ್ತಿತ್ವದ ನಾಯಕರು ಅಂತ. ಕೋರೆಯವರು ಸಾಂಸ್ಥಿಕ ವ್ಯಕ್ತಿತ್ವದ ಸಾಂಸ್ಕೃತಿಕ ನಾಯಕ ಬಿ ಎಸ್ ಯಡಿಯೂರಪ್ಪ ಅವರು ಕೋರೆಯವ್ರ ಬಗ್ಗೆ ಹೇಳಿದಂತ ಒಂದ್ ಮಾತು ಬಹಳ ನೆನಪಿಡುವಂತದ್ದು. ಆ ಹಿಂದ್ಗಡೆ, ಆ ಪುಸ್ತಕದ ಹಿಂದ್ಗಡೆ ಯಡಿಯೂರಪ್ಪ ಬರೀತಾರೆ, ನಮ್ಮಂತ ರಾಜಕಾರಣಿಗಳನ್ನು ಸಾರ್ವಜನಿಕರು ಭವಿಷ್ಯದಲ್ಲಿ ಮರೆತು ಬಿಡಬಹುದು, ನಮ್ಮಂತ ರಾಜಕಾರಣಿಗಳನ್ನು ಸಾರ್ವಜನಿಕರು ಭವಿಷ್ಯದಲ್ಲಿ ಮರೆತು ಬಿಡಬಹುದು, ಆದರೆ ಕೋರೆಯವರಂತ ಚಿಂತನಶೀಲ ವ್ಯಕ್ತಿತ್ವಗಳನ್ನು ಸಮಾಜ ಎಂದಿಗೂ ಮರೆಯಲು ಸಾಧ್ಯವಿಲ್ಲ ಅಂತ ಬರೀತಾರೆ. ಬಹುತೇಕ ಹೌದು, ಇದು ತುಂಬಾ ಪ್ರಸ್ತುತವಾಗಿರುವ, ಇಂದು ತುಂಬಾ ಪ್ರಸ್ತುತವಾಗಿರುವ ರಾಜಕಾರಣಿಗಳು ನಾಳೆ ಅಪ್ರಸ್ತುತರಾಗಬಹುದು. ಆದರೆ ಸಾಂಸ್ಕೃತಿಕ ನಾಯಕರು ಯಾವ ಕಾಲಕ್ಕೂ ಅಪ್ರಸ್ತುತರಾಗುವುದಿಲ್ಲ, ಎಲ್ಲಾ ಕಾಲಕ್ಕೆ ಪ್ರಸ್ತುತರಾಗಿ ಇರಬೇಕು. ಇದಕ್ಕೆ ಬೆಸ್ಟ್ ಉದಾಹರಣೆ ಬಸವಣ್ಣ. ಹನ್ನೆರಡನೇ ಶತಮಾನದಲ್ಲಿ ಬಿಜ್ಜಳ ರಾಜನಾಗಿದ್ದ, ಬಸವಣ್ಣ ಅವನ ಕರಣಿಕನಾಗಿದ್ದ. ಬಿಜ್ಜಳ ಹತ್ತನೇ ಶತಮಾನದಲ್ಲಿಯೇ ಸತ್ತು ಹೋದ, ಬಸವಣ್ಣ ಇಪ್ಪತ್ತೊಂದನೇ ಶತಮಾನದಲ್ಲಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕನಾದ. ಒಬ್ಬ ಸಾಂಸ್ಕೃತಿಕ ವ್ಯಕ್ತಿತ್ವಕ್ಕೂ ರಾಜಕಾರಣಿಗೂ ಇರುವಂತ ವ್ಯತ್ಯಾಸ ಯಾಕೆ ಅಂತಂದ್ರೆ, ಕೋರೆಯವರು ಬಸವಣ್ಣನ ಮಹಾಮನೆಯ ವಾರಸುದಾರರು. ರಾಜಕಾರಣದಲ್ಲಿದ್ದರೂ ಸಾಂಸ್ಕೃತಿಕ ಅಸ್ಮಿತೆಯಿಂದಲೇ ನಾಡಿಗೆ ಪರಿಚಯರಾದವರು. ಕೆಎಲ್ಇ ಸಿರಿಮುಡಿಗೆ ತಮ್ಮ ಮುಗುಳು ನಗೆಯ ಮುಗುಳು ಮುಡಿಸಿ ಸುಗಂಧ ಬೀರಿದವರು. ಕೊನೆಯ ಒಂದ್ ಮಾತು, ನಿಮ್ಮ ಮುಖದಲ್ಲಿಯ ಮುಗುಳು ನಗೆ, ನಿಮ್ಮ ಮುಖದಲ್ಲಿಯ ಮುಗುಳು ನಗೆ ಸದಾಕಾಲ ಅರಳುತ್ತಿರಲಿ, ನಿಮ್ಮೊಳಗಿನ ಚೈತನ್ಯ ಅನಂತ ಕಾಲ ಬೆಳಗುತ್ತಿರಲಿ. ನೀವು ಬೆಳಕಿನದೊಂದು ಆಕರ, ಅದಕ್ಕೆ ನಿಮ್ಮ ಹೆಸರು ಪ್ರಭಾಕರ. ನೀವು ಬೆಳಕಿನದೊಂದು ಆಕರ, ಅದಕ್ಕೆ ನಿಮ್ಮ ಹೆಸರು ಪ್ರಭಾಕರ. ನೀವು ಕೆಎಲ್ಇ ಅಸ್ಮಿತೆ, ನೀವು ಕೆಎಲ್ಇ ಅಸ್ಮಿತೆ, ಕೆಎಲ್ಇ ಕನ್ನಡದ ಅನನ್ಯತೆ, ಕೆಎಲ್ಇ ಕನ್ನಡದ ಅನನ್ಯತೆ. ನೀವು ನಿಮ್ಮನ್ನು ನಾವು ನೋಡುತ್ತಿರುವುದು ನಮ್ಮ ಜೀವಮಾನದ ಧನ್ಯತೆ. ನಮಸ್ಕಾರ.
ಎರಡನೆಯದಾಗಿ ಶರಣೆ ಮತ್ತು ಸಾಮಾಜಿಕ ಕಾರ್ಯಕರ್ತೆ ಡಾಕ್ಟರ್ ಗುರುದೇವಿ ಹುಲೆಪ್ಪನವರಮಠ ಅವರ ಮಾತು.
ನಮ್ಮ ಅಜ್ಜಿ ಒಂದು ನೂರ ಹತ್ತು ವರ್ಷ ಅತ್ಯಂತ ಆರೋಗ್ಯವಾಗಿ ಇದ್ರು. ಪದೇ ಪದೇ ಒಂದು ಮಾತನ್ನ ಅವ್ರು ಹೇಳ್ತಾ ಇದ್ರು. ಆ ಮಾತು ಇಲ್ಲಿ ನನಗೆ ನೆನಪಿಗೆ ಬರ್ತಾ ಇದೆ. ಅವ್ರು ಹೇಳ್ತಿದ್ರು, ಯವ್ವ ತಂಗಿ, ಮಾಡಿದವ್ರಿಗೆ ಮಾಡ್ಯಾರ ಅಂದ್ರ ಮಾಡಿದವ್ರಿಗೆ ಮಾಡ್ಯಾರ ಅಂದ್ರ ಮಾಡ್ ಹಾಕ್ತತಿ ಮತ್ ಮಳಿ ಬರ್ತತಿ. ಯಾರ ನಮಗ್ ಏನಾರ ಮಾಡಿದ್ರ ಏನಾರ ಮಾಡಿದ್ರ ಅದನ್ನ ನಾವು ಸ್ಮರಣ ಮಾಡ್ಲಿಲ್ಲ ಅಂದ್ರ ಅದನ್ನ ಸ್ಮರಣ ಮಾಡ್ಲಿಲ್ಲ ಅಂದ್ರ ನಾವು ಮನುಷ್ಯರಣ ಅಲ್ಲ ಅಂತ. ಅಂತ ಒಂದು ಉಪಕೃತ ಸ್ಮರಣೆಯ ಸಂಭ್ರಮದ ಸಮಾರಂಭದಲ್ಲಿ ನಾವಿವತ್ತು ಪಾಲ್ಗೊಂಡಿದ್ದೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಸಮಗ್ರ ನಲವತ್ತು ವರ್ಷಗಳಿಂದ ಸೋತೆ ನೆನದೆ ಬೇಸತ್ತೆ ನೆನದೆ, ನಮ್ಮ ದಾರ್ಶನಿಕ ಕವಿ ಡಿ ವಿ ಜಿ ಅವರು ಹೇಳಿರುವ ಹಾಗೆ ಬತ್ತಿ ತೆನ್ನೊಳು ಸತ್ವ ದೂಟೆ ಎನದೆ ನಮಗೆ ಏನೆಲ್ಲ ಒಳ್ಳೆಯದನ್ನ ಮಾಡಿದ್ದಾರೆ. ನಮಗೆ ಏನೆಲ್ಲ ಒಳ್ಳೆಯದನ್ನ ಮಾಡುವುದನ್ನ ಮಾಡಿ ತಾವು ಮಾತ್ರ ಮಾಡದಂತೆ ಇದ್ದಾರೆ, ಮಾಡಿಯೂ ಮಾಡದಂತೆ ಇದ್ದಾರೆ. ನಮ್ಮ ಶರಣರು ಹೇಳಿದ ಹಾಗೆ ಮಾಡುವ ಮಾಟದಲ್ಲಿ ಡಾಕ್ಟರ್ ಪ್ರಭಾಕರ್ ಸೋ ಕೋರೆ ಸರ್ ಅವರೇ, ನೀವು ಮಾಡುವ ಮಾಟದಲ್ಲಿ ಮಾಡದಂತೆ ಇದ್ದಿರುವಂಥವ್ರು. ಅದಕ್ಕೆ ನೀವೆಲ್ಲ ನಮಗೇನೇನು ಒಳ್ಳೆಯದನ್ನ ಮಾಡಬೇಕು ಅದನ್ನೆಲ್ಲ ಮಾಡಿದ್ದೀರಿ. ಅದಕ್ಕೆ ಹೇಳ್ತಾರೆ, ಮಾಡುವವರು ಮಾಡುತ್ತಾರೆ, ಮಾಡಲಾಗದವರು ನನ್ನ ನನ್ನ ಹಾಗೆ ಮಾತನಾಡುತ್ತಾರೆ ಅಂತ. ಆದರೂ ಸರ್, ತಮ್ಮ ಬಗೆಗೆ ತಮ್ಮ ಉಪಕಾರವನ್ನು ಸ್ಮರಿಸಿಕೊಂಡು ಮಾತನಾಡುವುದರ ಮೂಲಕ ನಾವು ಅಭಿಮಾನ ಪಡ್ತಾ ಇದ್ದೇವೆ, ತಮ್ಮ ಬಗ್ಗೆ ಅಕ್ಕರತೆ ಪಡ್ತಾ ಇದ್ದೇವೆ, ಸಂತೋಷ ಪಡ್ತಾ ಇದ್ದೇವೆ. ಅದರ ಜೊತೆಗೆ ತಾವೆಲ್ಲ ಸಮುದ್ರ ಸಮುದ್ರದಷ್ಟು ಮಾಡಿದ್ದೀರಿ, ನಾವೊಂದು ಉಸುಕಿನ ಕಣದಷ್ಟು ತಮ್ಮ ಹಾಗೆ ಸಮಾಜ ಸೇವೆಯನ್ನ ಮಾಡುವುದಕ್ಕೆ ಒಂದು ಪ್ರೇರಣೆಯನ್ನ ಈ ಸಂದರ್ಭದಲ್ಲಿ ಪಡಿತಾ ಇದ್ದೇವೆ. ಸಮಾಜವೇ ನನ್ನ ಮನೆ, ಮಾನವ ಕುಲವೇ ನನ್ನ ಕುಟುಂಬ ಅನ್ನುವಂಥ ಭಾವವನ್ನ ಸಂಪೂರ್ಣವಾಗಿ ಅಂತರ್ಗತ ಮಾಡಿಕೊಂಡಿರುವಂತಹ ಅಪ್ರತಿಮ ಸಮಾಜಮುಖಿ ಚಿಂತಕರು ಯಾರಾದರೂ ಇದ್ರೆ ಅದು ಡಾಕ್ಟರ್ ಪ್ರಭಾಕರ್ ಕೋರೆಯವರು. ಒಂದೇ ಮಾತಿನಲ್ಲಿ ಹೇಳುವುದಾದ್ರೆ, ಇಂದಿನ ನಮ್ಮ ಸಮಾಜದ ಪುಣ್ಯವೇ ಹಣ್ಣಾದ ರೂಪದಲ್ಲಿ ತಾವು ಇವತ್ತು ನಮ್ಮೆದುರು ಇದ್ದೀರಿ. ಯಾವಾಗಲೂ ಅವರು ನಮಗೇನಾದರೂ ಒಳ್ಳೆಯದನ್ನು ಮಾಡಬೇಕು ಅನ್ನೋದರ ಕುರಿತು ಚಿಂತನೆಯನ್ನು ಮಾಡ್ತಿರ್ತಾರೆ. ಆ ಚಿಂತನೆಯ ಶೀಘ್ರ ಕಾರ್ಯಾಚರಣೆಗೆ, ಅದನ್ನು ಅನುಷ್ಠಾನದಲ್ಲಿ ತರುವುದಕ್ಕೆ ತಮ್ಮ ಸಮಗ್ರ ಸಮಯವನ್ನ, ಶಕ್ತಿಯನ್ನ, ಶ್ರಮವನ್ನ ಅವರು ಯಾವಾಗಲೂ ಮೀಸಲಾಗಿಟ್ಟಿರ್ತಾರೆ. ಆ ಒಂದು ಜನಹಿತ ಕಾರ್ಯ ಕೈಗೂಡ್ತಾ ಇದ್ದ ಹಾಗೆ ಇನ್ನೊಂದು ಜನಹಿತ ಕಾರ್ಯಕ್ಕೆ ಅವರು ತಮ್ಮನ್ನು ಅನಿಗೊಳಿಸ್ಕ ಅನಿಗೊಳಿಸಿಕೊಂಡಿರ್ತಾರೆ. ಎಲ್ಲಾ ಕಾಲದಲ್ಲಿ ಎಲ್ಲರಿಗೂ ಎಲ್ಲ ರೀತಿಯಿಂದಲೂ ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆಯದೇ ಆಗಲಿ ಅನ್ನುವರ ಅವರ ಈ ಒಂದು ಸದ್ಭಾವದ ಕಾರಣದಿಂದಲೋ ಏನೋ ಗೊತ್ತಿಲ್ಲ, ಅವರು ಇವತ್ತು ಕನಸು ಕಂಡಿದ್ದೆಲ್ಲ, ಕಲ್ಪಿಸಿಕೊಂಡಿದ್ದೆಲ್ಲ ಕೈಗೂಡ್ತಾ ಇದೆ, ಬಯಸಿದ್ದೆಲ್ಲ ಈಡೇರ್ತಾ ಇದೆ. ಅದರ ಜೊತೆಗೆ ಮುಟ್ಟಿದ್ದೆಲ್ಲ, ಮತ್ತೆ ಮತ್ತೆ ನಾವು ಹೇಳುವಂತ ಮಾತು, ಅವರು ಮುಟ್ಟಿದ್ದೆಲ್ಲ ಇವತ್ತು ಚಿನ್ನವಾಗ್ತಾ ಇದೆ. ಈ ಪವಾಡ ಸದೃಶ ಪ್ರಸಂಗಗಳನ್ನ, ಅವರ ಸಾಧನೆಗಳನ್ನ ನಾವು ಬಹಳಷ್ಟು ಮೂಕ ವಿಸ್ಮಿತರಾಗಿ ಇವತ್ತು ನೋಡ್ತಾ ಇದ್ದೇವೆ. ಶರಣತತ್ವ ಪ್ರಸಾರದ ಪ್ರಕಟಣೆ ಮತ್ತೆ ವೀರಶೈವ ಸಮಾಜದ ಹಲವು ಹತ್ತು ಸಮಸ್ಯೆಗಳಿಗೆ ಭಾವನಾತ್ಮಕವಾಗಿ, ಧನಾತ್ಮಕವಾಗಿ ಸ್ಪಂದಿಸುವಂತಹ ಪ್ರಮುಖ ಉದ್ದೇಶದೊಂದಿಗೆ ವೀರಶೈವ ಲಿಂಗಾಯತ ಸಮುದಾಯದ ಸಂಘಟನೆ ಅಸ್ತಿತ್ವದಲ್ಲಿ ಬಂದಿದ್ದನ್ನ ನಾವು ನೋಡ್ತೇವೆ. ಈ ಒಂದು ಸಂಘಟನೆ ಈ ದೇಶದಲ್ಲೇ ಬಹಳ ದೊಡ್ಡ ಸಂಘಟನೆ, ಬಹಳ ಘನವಾದಂತ ಒಂದು ಪರಂಪರೆಯನ್ನು ಹೊಂದಿದಂತ ಸಂಘಟನೆ. ಆದ್ರೆ ಈ ವೀರಶೈವ ಮಹಾಸಭೆಗೆ ಒಂದು ಸ್ವತಂತ್ರವಾದಂತಹ ಕಟ್ಟಡ ಇದ್ದಿರಲಿಲ್ಲ. ಎರಡ್ ಸಾವಿರದ ಒಂಬತ್ತರಲ್ಲಿ ಈ ಸಂಸ್ಥೆಯ ಶತಮಾನೋತ್ಸವದ ಸಭೆ ನೆನಪಿನಲ್ಲಿ ಅದಕ್ಕೊಂದು ಬೆಂಗಳೂರಿನಲ್ಲಿ ವೀರಶೈವ ಲಿಂಗಾಯತ ಭವನವನ್ನ ನಿರ್ಮಾಣ ಮಾಡುವುದಕ್ಕೆ ಎಲ್ಲ ಹಿರಿಯರು ಯೋಚನೆ ಮಾಡಿದ್ರು. ಇದಕ್ಕೆ ಡಾಕ್ಟರ್ ಪ್ರಭಾಕರ್ ಕೋರೆಯವರು ಇಪ್ಪತ್ತೈದು ಲಕ್ಷ ಒಂದು ಸಾವಿರ ರೂಪಾಯಿ ಕಟ್ಟಡ ನಿಧಿಯನ್ನ ದೇಣಿಗೆಯನ್ನ ಕೊಟ್ಟಿರುವಂತವರು. ಇದು ಅವರು ವೀರಶೈವ ಸಮಾಜದ ಕಲ್ಯಾಣದಲ್ಲಿ ಅವರಿಗಿರುವಂತಹ ಆಸಕ್ತಿಯ ಒಂದು ಆಳಗಲಕ್ಕೆ ಕನ್ನಡಿಯನ್ನ ಹಿಡಿಯುವಂತಹದ್ದು. ಪ್ರಸ್ತುತ ಕೇಂದ್ರ ಅಖಿಲ ಭಾರತ ವೀರಶೈವ ಮಹಾಸಭೆಯ ಉಪಾಧ್ಯಕ್ಷರಾಗಿ ಆ ಒಂದು ಸಂಸ್ಥೆಯ ಎಲ್ಲ ಕಲ್ಯಾಣ ಪ್ರಣೀತ ಕಾರ್ಯಚಟುವಟಿಕೆಗಳಿಗೆ ಮನ ತನು ಮನ ಧನದ ಸಹಾಯದ ಜೊತೆಗೆ ಅವರು ಮಾರ್ಗದರ್ಶನವನ್ನು ನೀಡ್ತಾ ಇರುವಂತಹದ್ದು. ಬಹಳ ಮುಖ್ಯವಾದಂತಹ ಒಂದು ಸಂಗತಿ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭೆಯ ಬೆಳಗಾವಿ ಜಿಲ್ಲಾ ಘಟಕ ಡಾಕ್ಟರ್ ಶಿವಬಸವ ಮಹಾಸ್ವಾಮೀಜಿಯವರಿಂದ ಉದ್ಘಾಟನೆಗೊಂಡಿತು. ಇವತ್ತು ರತ್ನಪ್ರಭಾ ಬೆಲ್ಲದವರು ಅದರ ಅಧ್ಯಕ್ಷೆಯಾಗಿದ್ದಾರೆ. ಅವರಿಗೆ ಎಲ್ಲ ರೀತಿಯ ಸೂಕ್ತ ಮಾರ್ಗದರ್ಶನವನ್ನು ನೀಡುತ್ತಿರುವಂತವರು ಡಾಕ್ಟರ್ ಪ್ರಭಾಕರ್ ಕೋರೆ ಅವರು. ಒಂದು ವಿಶೇಷವಾದಂತಹ ಸಂಗತಿ ಅಂದ್ರೆ ಇತ್ತೀಚೆಗೆ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ನಮ್ಮ ಸಮಾಜದ ಮೂವತ್ತು ಯುವಕ ಯುವತಿಯರು ಮೂವತ್ತು ಯುವಕ ಯುವತಿಯರು ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಪರಿ ಉತ್ತೀರ್ಣರಾಗಿದ್ದರು. ಅವರಿಗೆ ಸನ್ಮಾನ ಸಮಾರಂಭವನ್ನ ವೀರಶೈವ ಮಹಾಸಭಾ ಜಿಲ್ಲಾ ಘಟಕ ಏರ್ಪಡಿಸಿತ್ತು. ಅದರ ವಿಶೇಷವಾದಂತಹ ಸನ್ಮಾನವನ್ನ ರೂಪಿಸಿದಂತವರು ಡಾಕ್ಟರ್ ಪ್ರಭಾಕರ್ ಕೋರೆ ಅವರು. ಅವ್ರು ಏನ್ ಮಾಡಿದ್ರು ಅಂದ್ರೆ ಆ ಇಪ್ಪತ್ತೆಂಟು ಮೂವತ್ ಮಂದಿಯಲ್ಲಿ ಇಪ್ಪತ್ತೆಂಟು ಜನ ಯುವಕ ಯುವತಿಯರು ಅಲ್ಲಿ ಹಾಜರಿದ್ರು. ಅವರಿಗೆ ತಮ್ಮ ಸ್ವಂತ ಖರ್ಚಿನಿಂದ ಬೆಳ್ಳಿಯ ಕರಡಿಗೆಯಲ್ಲೇ ಇಷ್ಟ ಲಿಂಗಯ್ಯನನ್ನ ಇಟ್ಟು ಪರಮ ಪೂಜ್ಯ ಕಾರಂಜಿ ಮಠದ ಪರಮ ಪೂಜ್ಯರಿಂದ ಆ ಯುವಕ ಯುವತಿಯರಿಗೆ ಅದನ್ನು ಧಾರಣ ಮಾಡುವುದರ ಮೂಲಕ ಅವರ ಸನ್ಮಾನವನ್ನು ಮಾಡಿದ್ರು. ಇದು ಏನ್ ತೋರಿಸ್ತದೆ ಅಂದ್ರೆ ನಮ್ಮ ಸಮಾಜದ ಅಂದ್ರೆ ನಮ್ಮ ಯುವಕ ಯುವತಿಯರು ಧಾರ್ಮಿಕ ಸಂಸ್ಕಾರವನ್ನ, ಆ ಕ್ರಿಯೆಗಳನ್ನ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋಗ್ಲಿ ಅನ್ನುವಂತಹ ಒಂದು ಬಹಳ ದೊಡ್ಡ ಆಶಯ ಆ ಒಂದು ಕಾರ್ಯದ ಹಿಂದೆ ಇತ್ತು ಅನ್ನೋದನ್ನ ನಾವು ನೋಡ್ತೇವೆ. ಅವು ಇದು ಅವರ ಧರ್ಮಾಭಿಮಾನಕ್ಕೆ ಹಿಡಿದಿರುವಂತಹ ಒಂದು ಕನ್ನಡಿ. ಹಾಗೇನೆ ನಮ್ಮ ಇವತ್ತು ಜಿಲ್ಲಾ ಘಟಕ ಅಖಿಲ ಭಾರತ ವೀರಶೈವ ಮಹಾಸಭೆ ಜಿಲ್ಲಾ ಘಟಕ ಪ್ರತಿ ತಿಂಗಳು ಅಮಾವಾಸ್ಯೆ ಅನುಭವ ಕಾರ್ಯಕ್ರಮವನ್ನ ಏರ್ಪಡಿಸ್ತದೆ. ಡಾಕ್ಟರ್ ಮಹೇಶ್ ಗುರುನಗೌಡರವರ ಸಂಪಾದಕತ್ವದಲ್ಲಿ ವೀರಶೈವ ವಾಣಿಯನ್ನ ಪ್ರಕಟಿಸ್ತಾ ಇದೆ. ಜೊತೆಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ. ಬಹಳ ಮುಖ್ಯವಾಗಿ ಹಿರೇಮಠ ಸರ್ ಅವರು ಹೇಳಿದ ಹಾಗೆ ಗೋವಾ ವೇಷದಲ್ಲೇ ಕಂಚ ಬಸವಣ್ಣನವರ ಕಂಚಿನ ಪುತ್ಥಳಿಯನ್ನ ನಿರ್ಮಾಣ ಮಾಡುವುದರಲ್ಲಿ, ಇನ್ನೂ ಅನೇಕ ಇಂತಹ ನಮ್ಮ ವೀರಶೈವ ಸಮಾಜದ ಸಾಧಕರನ್ನ ಗೌರವಿಸುವುದರಲ್ಲಿ ಇನ್ನೂ ಅನೇಕ ಸಂದರ್ಭಗಳಲ್ಲಿ ಡಾಕ್ಟರ್ ಪ್ರಭಾಕರ ಕೋರೆಯವರು ಅವಶ್ಯವಿರುವಂತಹ ಅಧಿಕಾರಿಗಳನ್ನ ಸಂಪರ್ಕಿಸುವುದರ ಮೂಲಕ, ಜನಪ್ರತಿನಿಧಿಗಳನ್ನ ಸಂಪರ್ಕಿಸುವುದರ ಮೂಲಕ ನಮಗೆ ಎಲ್ಲ ರೀತಿಯ ಸಹಾಯವನ್ನ ಸಲ್ಲಿಸುತ್ತಿರುವಂತಹವರು. ಆ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಒಳಪಂಗಡಗಳ ಸಮಾಜದ ಬಾಂಧವರು ತಮ್ಮ ಮಕ್ಕಳಿಗೆ ಯೋಗ್ಯ ವಧುವರರ ಆಯ್ಕೆ ಮಾಡಿಕೊಳ್ಳುವುದಕ್ಕೆ, ಜೊತೆಗೆ ವಿಧುರರಿರ್ಬೋದು, ವಿಚ್ಛೇದಿತರಿದ್ದಿರ್ಬೋದು, ತಡವಾಗಿ ಮದುವೆ ಆಗ ಬಯಸುವವರು ಮದುವೆ ಮಾಡಿಕೊಳ್ಳುವುದಕ್ಕೆ ಅನುಕೂಲ ಮಾಡಿಕೊಟ್ಟಿರುವಂತದ್ದು ವೀರಶೈವ ಲಿಂಗಾಯತ ವಧುವರರ ಅನ್ವೇಷಣಾ ಕೇಂದ್ರ. ಇದು ಕೆಎಲ್ಇ ಸಂಸ್ಥೆ ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭೆ ಬೆಳಗಾವಿ ಜಿಲ್ಲಾ ಘಟಕದ ಪ್ರಾಯೋಜಕತ್ವದಲ್ಲಿ ನಡೆಯುತ್ತಿರುವಂತಹದ್ದು. ಇದಕ್ಕೆಲ್ಲ ಕಾರಣ ಮತ್ತು ಪ್ರೇರಣೆಯಾಗಿರುವಂತವರು ಡಾಕ್ಟರ್ ಪ್ರಭಾಕರ್ ಕೋರೆಯವರು. ಇವತ್ತು ಈ ಸಂಸ್ಥೆ ಇವತ್ತು ಈ ಸಂಸ್ಥೆ ಸುಮಾರು ಅರವತ್ತು ಬೃಹತ್ ಸಮಾವೇಶಗಳನ್ನ ಏರ್ಪಡಿಸುವುದರ ಮೂಲಕ ಸಾವಿರಾರು ವಧುವರರಿಗೆ ಕಂಕಣ ಬಲವನ್ನ ಅದು ಕೂಡಿಸಿಕೊಟ್ಟಿರುವಂತಹದ್ದು. ಇದು ಸಣ್ಣ ಸಾಧನೆಯಲ್ಲ. ಇಲ್ಲಿ ಡಾಕ್ಟರ್ ಪ್ರಭಾಕರ ಕೋರೆ ಅವರನ್ನು ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂತಹದ್ದು. ಡಾಕ್ಟರ್ ಮಾನ್ವಿ ಅವರ ಸಮರ್ಥ ನಿರ್ವಹಣೆಯ ಒಂದು ಅಡಿಯಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇವೆ.
ನಮಗೆ ಈ ವೀರಶೈವ ವಧುವರ ಅನ್ವೇಷಣಾ ಕೇಂದ್ರ ಲಿಂಗಾಯತ ಭವನದ ಎರಡನೆಯ ಮಹಡಿಯಲ್ಲಿದೆ. ವಯಸ್ಸಾದಂತಹ ಪಾಲಕರಿಗೆ ಬರ್ಲಿಕ್ಕೆ ಸ್ವಲ್ಪ ತ್ರಾಸ ಆಗ್ತಿತ್ತು. ಈಗಂತೂ ನಮಗೆ ಬಹಳಷ್ಟು ಜನರಿಗೆ ಮಂಡಿ ನೋವು. ಇದನ್ನೂ ಅಷ್ಟು ಸೂಕ್ಷ್ಮವಾಗಿ ಗಮನಿಸಿದಂತಹ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಅತ್ಯಲ್ಪ ಅವಧಿಯಲ್ಲಿ, ಎರಡೇ ಎರಡು ತಿಂಗಳ ಅವಧಿಯಲ್ಲಿ ಕೆಎಲ್ಇ ಸಂಸ್ಥೆಯಿಂದ ಆ ಒಂದು ಲಿಂಗಾಯತ ಭವನಕ್ಕೆ ಲಿಫ್ಟ್ ವ್ಯವಸ್ಥೆಯನ್ನ ಮಾಡಿರುವಂತವ್ರು. ಈ ತರ ಈ ತರ ಇಷ್ಟು ಸೂಕ್ಷ್ಮವಾಗಿ ನಮ್ಮ ಕಲ್ಯಾಣದ ಬಗೆಗೆ, ನಮ್ಮ ಅಭಿವೃದ್ಧಿಯ ಬಗೆಗೆ, ನಮ್ಮ ಆರೋಗ್ಯದ ಬಗೆಗೆ ವಿಚಾರ ಮಾಡುವಂಥವರನ್ನು ನಾವಂತೂ ನೋಡಿಲ್ಲ. ವೀರಶೈವ ಸಮಾಜದವರಿಗೆ ಪ್ರತ್ಯೇಕವಾದಂತಹ ಒಂದು ರುದ್ರಭೂಮಿ ಇದ್ದಿರಲಿಲ್ಲ. ನಮ್ಮ ವೀರಶೈವ ಮಹಾಸಭೆ ಜಿಲ್ಲಾ ಘಟಕದ ಅಧ್ಯಕ್ಷೆಯಾಗಿರುವಂತಹ ರತ್ನಕ್ಕ ಬೆಲ್ಲದವರು ಸ್ಥಳೀಯ ನೆರವಿರ ಸ್ಥಳೀಯರ ಒಂದು ನೆರವಿನೊಂದಿಗೆ ಅದನ್ನ ಅಂದ್ರೆ ಈ ಕಲಬುರಗಿಯ ರಸ್ತೆಯಲ್ಲಿರುವಂತಹ ಮೂರೂವರೆ ಎಕರೆ ಜಮೀನಿನಲ್ಲಿ ಪ್ರತ್ಯೇಕ ವ್ಯವಸ್ಥೆಯನ್ನ ಮಾಡಿದ್ರು. ಅದಕ್ಕೆಲ್ಲ ಸೂಕ್ತ ಮಾರ್ಗದರ್ಶನವನ್ನ ಕಾಲ ಕಾಲಕ್ಕೆ ಮಾಡಿದಂಥವ್ರು ಡಾಕ್ಟರ್ ಪ್ರಭಾಕರ್ ಕೋರೆ ಅವರು.